ನೋಡಿ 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 ಎಷ್ಟು ಬಟ್ಟೆಗಳ ರಾಶಿ ನೋಡಿ, ರಾಶಿ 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 ಬಟ್ಟೆ. ಬನ್ನಿ ನೆಸ್ಟೋಗೆ ಬನ್ನಿ ತಗೊಳ್ಳಿ, ಆಫರ್ ಇದೆ, ಈದ್ ಆಫರ್, ಬನ್ನಿ ತಗೊಳ್ಳಿ, ತುಂಬ ಕಡಿಮೆ ಬೆಲೆ ಇದೆ. ವಾವ್, ನೋಡಿ ಎಷ್ಟು ಒಳ್ಳೆದಿದೆ ನೋಡಿ. ಹತ್ತು ಡ್ರೆಸ್ ಸಿಕ್ಕಿತು ನನಗೆ ಇದರಲ್ಲಿ, ಹತ್ತು ಇಂಥದ್ದು ಹತ್ತು ಡ್ರೆಸ್ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ. ಅದೇ ಮುಂದಕ್ಕೆ ತಮ್ಮ ನೋಡಿ, ನಾವು ಎಷ್ಟೆಲ್ಲ ತಗೊಂಡ್ವಿ ನೋಡಿ. ಗಾಡಿಯ ಡಿಕ್ಕಿ ಫುಲ್ಲಾಗಿದೆ ನೋಡಿ. ಲಿಫ್ಟಲ್ಲಿದ್ದೇವೆ, ಹೋಗ್ತಿದ್ದೇವೆ ನೆಸ್ಟೋಗೆ. ಇದು ಲಿಫ್ಟ್ ನೋಡಿ ಎಷ್ಟು ದೊಡ್ಡದಿದೆ ಅಲ್ವಾ, ಎಷ್ಟು ಜಾಗ ಉಂಟು ನೋಡಿ. ನಮ್ಮ ಮನೆಯ ಕಿಚನ್ಗಿಂತಲೂ ದೊಡ್ಡದಿದೆ. ಹಾಯ್ ಎಲ್ರಿಗೂ, ನಾವು ನೆಸ್ಟೋಗೆ ಬಂದಿದ್ದೇವೆ. ನಾದಲ್ ಹಮರ್ನಲ್ಲಿರುವ ನೆಸ್ಟೋ ಇದು, ಅಲ್ಲಿಗೆ ಬಂದಿದ್ದೇವೆ. ಇವತ್ತು ಫ್ರೈಡೇ, ಇದು ಎಲ್ಲ ಆಫರ್ ಉಂಟು ಇಲ್ಲಿ. ನೋಡಿ ಎಷ್ಟು ರಾಶಿಯೆಲ್ಲ ಹಾಕಿದ್ದಾರೆ ನೋಡಿ ಹೊರಗಡೆ. ಹೊರಗಡೆ ಅಂದರೆ ನೆಸ್ಟೋದ ಡೋರಿನ ಹೊರಗಡೆ, ಮೇನ್ ಡೋರ್ ಉಂಟಲ್ಲ ಅದರ ಹೊರಗಡೆ ಎಲ್ಲ ಬ್ಯಾಗ್ಸ್ ಎಲ್ಲ ಇದೆ ಇದೆ ನೋಡಿ. ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅಂತ ಗೊತ್ತು ಗೊತ್ತಾಗೋದಿಲ್ಲ. ನನಗೆ ಬ್ಯಾಗ್ ಎಲ್ಲ ಬೇಕಾಗಿತ್ತು, ಬ್ಯಾಗು ಶೂ ಎಲ್ಲ ಬೇಕಾಗಿತ್ತು. ಅದಕ್ಕೆ ಉಂಟಾ ಅಂತ ನೋಡುವಂತ ಬಂದದ್ದು. ನೋಡಬೇಕು, ಇನ್ನು ಒಳಗೆ ಹೋಗಬೇಕು. ಇದು ಅಲ್ಲೇ ಹೊರಗಡೆ ಬಾಕ್ಸಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನನ್ನ ಹಸ್ಬೆಂಡ್ ಸಾರಿ ನೋಡ್ತಾ ಇದ್ದಾರೆ, ಅವರಿಗೆ ಖುಷಿ ಆಯ್ತು ಅಂತ ಕಾಣ್ತದೆ. ನಾನು ಒಳಗಡೆ ಕೂಡ ತುಂಬ ಬ್ಯಾಗ್ಸಲ್ಲಿತ್ತು, ಅದನ್ನು ನೋಡಿ ಬರುವಾಗ ಇವರು ಸಾರಿ ಎಲ್ಲ ನೋಡ್ತಿದ್ದಾರೆ. ಇದು ಮಲಯಾಳಿ ಸಾರಿ ಅಂತೆ, ಕೇರಳದ್ದು. ನಿನ್ನೆ ಒಂದು ನಾನು ನೆಸ್ಟೋಗೆ ಹೋಗಿದ್ದೆ, ಅಲ್ಲಿ ಕೂಡ ಇತ್ತು ಇಂಥದ್ದೇ ಸಾರಿ. ಅದು ಅಲ್ಲಿ ನನಗೆ ನೋಡಿ ಖುಷಿಯಾಗಿತ್ತು. ನಾನು ಮತ್ತು ಇವರಿಗೆ ಹೇಳಲಿಲ್ಲ. ಮತ್ತು ಇಲ್ಲಿ ದುಬೈಯಲ್ಲಿ ತಗೊಂಡು ಎಲ್ಲಿ ಉಡ್ ಸಾರಿ ಉಂಟು, ಸೊ ಕೆಲವೆಲ್ಲ ಉಂಟು, ಬೇಡ ಅಂತ ನಾನು ಸುಮ್ಮನಾಗಿದ್ದೆ. ಅದು ಒಬ್ಬಳಿಗೆ ಅಂತೂ ಉಡಲಿಕ್ಕೆ ಆಗೋದಿಲ್ಲ, ಅದೊಂಥರ ಪೇಪರ್ ಸಾರಿಯಾಗೆ ಉಂಟು. ಅದಕ್ಕಾಗಿ ಇವರಿಗೆ ಖುಷಿ ಆಯಿತು ನೋಡಿ. ಇದು ಬೇರೆ ಬೇರೆ ಕಲರು, ಬೇರೆ ಬೇರೆ ಟೈಪ್ ಇದ್ದೆಲ್ಲ ಉಂಟು. ಕೃಷ್ಣನದ್ದು ಎರಡು ಪಿಕ್ಚರ್ ಕೂಡ ಉಂಟು ನೋಡಿ ಆ ಸ್ಯಾರಿಯಲ್ಲಿ. ತುಂಬ ಖುಷಿ ಆಗ್ತದೆ ನೋಡುವಾಗ. ನೋಡಿ ಇದು ನೋಡಿ ಎಷ್ಟು ಒಳ್ಳೆಯದುಂಟು ನೋಡಿ. ತಗೋ ಅಂತ ಹೇಳ್ತಿದ್ದಾರೆ, ನೋಡಬೇಕು ಯಾವುದು ತಗೊಳ್ಳೋದಂತ. ಖುಷಿ ಆಗ್ತದೆ ನೋಡುವಾಗ, ಒಳ್ಳೆಯದುಂಟೆಲ್ಲ ಸ್ಯಾರೀಸ್ ಎಲ್ಲ. ಆಫರೆಲ್ಲ ಉಂಟಲ್ಲ ಈಗ ಈದಿಗೆ, ತುಂಬ ಆಫ ಒಳ್ಳೆ ಆಫರೆಲ್ಲ ಉಂಟು, ಒಳ್ಳೆ ಪ್ರೈಸೆಲ್ಲ ಉಂಟು, ಕಮ್ಮಿ ಕಮ್ಮಿ ರೇಟೆಲ್ಲ ಉಂಟು. ಇನ್ನು ಆಚೆ ಕಡೆಯವರೆಲ್ಲ ತೋರಿಸ್ತೀನಿ ನಿಮಗೆ ನಾನು. ಇನ್ನು ನಾವಿಲ್ಲ
ಹ್ಞೂ ಡಿಸೈನ್
ಅಂತ
ಪ್ರಿಂಟ್
ಅಯ್ಯೋ ಒಬ್ಬ ಇಲ್ಲಿ ನೋಡಿ ಎಷ್ಟು ರಾಶಿ ರಾಶಿ ಇದೆ ನೋಡಿ. ಒಬ್ಬ ಯಾವುದು ನೋಡೋದು ಯಾವುದು ಬಿಡೋದು ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗೋದಿಲ್ಲ, ಅಷ್ಟು ರಾಶಿ ಇದೆ. ರಾಶಿ ಅಂದರೆ ಅವರು ಫೋಲ್ಡ್ ಮಾಡಿ ಇಡ್ತಾರೆ, ಜನರು ಎಲ್ಲ ಕಸ್ಟಮರೆಲ್ಲ ಬಂದವರು ನೋಡಿ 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 ಹಾಗೆ ಎಲ್ಲ ರಾಶಿ ಆಗಿದೆ.
ಅಡಿಯಲ್ಲೆಲ್ಲ ಫೋಲ್ಡ್ ಇದ್ದದ್ದೆಲ್ಲ ಉಂಟು. ಇದು ನಾವು ಬಂದವರೇ ನೋಡಿ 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 ಟ್ರೈ ಮಾಡಬೇಕಲ್ಲ, ನೋಡೋದೇ ಆಗೋದಿಲ್ಲಲ್ಲ. ಎಲ್ಲ ಆಚೆ ಈಚೆ ಮಾಡಿ ರಾಶಿ ಥರ ಆಗಿದೆ, ಮೂಟೆ ಮೂಟೆ ಥರ ಆಗಿದೆ ನೋಡಿ. ನೋಡುವಾಗ ಖುಷಿ ಆಗ್ತದೆ. ನನ್ನ ಹಸ್ಬೆಂಡ್ಗಂತೂ ತುಂಬ ಫುಲ್ ಖುಷಿ ಇವತ್ತು. ಇನ್ನು ಇಲ್ಲಿಗೆ ಬರಬೇಕಂತ ಹೇಳ್ತಿದ್ದಾರೆ. ನಿನ್ನೆ ಹೋಗಿದ್ದೆವು, ಅಲ್ಲಿ ಇಷ್ಟು ಇರಲಿಲ್ಲ, ಇಷ್ಟು ಬಾಕ್ಸಸ್ ಎಲ್ಲ ಇರಲಿಲ್ಲ, ಇಷ್ಟು ಕ್ಲೋತ್ ಎಲ್ಲ ರಾಶಿ ಇರಲಿಲ್ಲ, ಇತ್ತು ಆದರೆ ಇಷ್ಟು ಇರಲಿಲ್ಲ. ಇಲ್ಲಿ ತುಂಬ ಇದೆ, ತುಂಬ ಖುಷಿ ಆಗ್ತದೆ. ಉಲ್ಟನೇ ತಾಕಿದ್ದಾರೆ ನೋಡಿ, ಮೂರು ಗಂಡಸರನ್ನು ಉಲ್ಟನೇ ತಾಕಿದ್ದಾರೆ. ಇಲ್ಲಿ ನೋಡಿ ಲೇಡೀಸ್ ಲಾಂಗ್ ಕುರ್ತಾ ಇದೆ, ಒಂದಕ್ಕೆ ಟ್ವೆಂಟಿ ನೈನ್ ದಿರಮು, ಹತ್ತು ತಗೊಂಡ್ರೆ ನೈಂಟಿ ನೈನ್ ದಿರಮು. ವಾವ್, ನನಗೆ ತುಂಬ ಖುಷಿ ಆಯಿತು. ನಾನು ಇಂಥದ್ದೇ ಆಚೆ ಕಡೆ ಒಂದು ಇತ್ತು ಟ್ವೆಂಟಿ ನೈನ್ ದಿರಮ್ಗೆ, ಅದನ್ನು ತಗೊಂಡಿದ್ದೆ. ಅದು ಸ್ ಅಂದರೆ ಫಿಫ್ಟಿ ಏಯ್ಟ್ ದಿರಮ್ಗೆ ಎರಡು ತಗೊಂಡೆ. ಇದು ನೋಡಿ ಒಂದಕ್ಕೆ ಹತ್ತು ದಿರಮ್ ಕೂಡ ಇಲ್ಲ ನೋಡಿ, ನೈಂಟಿ ನೈನ್ ದಿರಮು, ಹತ್ತು ತಗೊಳ್ಬೇಕು, ಹತ್ತು ತಗೊಂಡ್ರೆ ನೈಂಟಿ ನೈನ್ ದಿರಮ್. ನನಗೆ ತುಂಬ ಖುಷಿ ಆಯಿತು. ನೋಡಿ ಹೇಗಿದೆ ನೋಡಿ, ನೈಂಟಿ ನೈನ್ ದಿರಮ್ಗೆ ಹತ್ತು ಇಂಥದ್ದು ಲಾಂಗ್ ಕುರ್ತಾ ನೋಡಿ. ನಾನು ಅಲ್ಲೇ ಟ್ರಯಲ್ ಮಾಡ್ತಿದ್ದೇನೆ, ನೋಡ್ತಿದ್ದೇನೆ ನೋಡಿ. ಸಿಕ್ಕಣ ಆಫರ್ ಅದಾವ, ಒಂದು ಆಫರ್ ಹತ್ತ ಅನ್ನೋದು ಒಂದಲ್ಲ ಆಫರ್, ಪೂರ ಆಫರ್ ಉಂಟು. ಹ್ಞೂ ಶೋಕುಂಡು ಕಲರ್ ಅವತುಗೆ ರಡ್ಡ್ ವಾಪಸ್ ದೀಪ. ನಾನೊಂದು ಟ್ವೆಂಟಿ ನೈನ್ ದಿರಮ್ಗೆ ಒಂದು ಪೀಸ್, ಅಂದರೆ ಫಿಫ್ಟಿ ಏಯ್ಟಿಗೆ ಎರಡು ಪೀಸ್ ತಗೊಂಡಿದ್ದೇನೆ.
ತುಲೆ ಪತ್ತು
ಅದನ್ನೀಗ ವಾಪಸ್ ಇಡ್ತಾ ಇದ್ದೇನೆ, ಅದು ಬೇಡ, ಇದು ಸಿಕ್ಕಿತಲ್ವ.
ಪತ್ತು ಸತ್ತೆ
ತೆಲ್ಪನಲ್ಲಿ
ಪತ್ತು ದಿರಮ್ಗೆ ಆಪುಜಿ
ಅಂಗಡಿ ಬಾಡ್ಗ
ಪತ್ತು ದಿರಮ್ಗೆ ಆಪುಜಿ ಐಕ್ ಒಂಜೆ ತರ್ಟಿ ಕೊರ್ಪರತ. ಟ್ವೆಂಟಿ ನೈನ್ ಅಂತೆ ನೆಕ್, ತರ್ಟಿ ದಿರಮ್ ಆಪುಣ ನೆಕ್, ಟ್ವೆಂಟಿ ನೈನ್ ಸಮಥಿಂಗ್ ಆತೆ ನೆಕ್. ಸಿಕ್ಸ್ಟಿ ದಿರಮ್ಗೆ ರಡ್ಡೆ ಇಡ್ತು, ನೂರು ದಿರಮ್ಗೆ ಪತ್ತು ಆಪುಜಿ.
ಇಲ್ಲಿ ಟೈಮ್ ಬೇಕಾಗ್ತದೆ ಎಲ್ಲ ಹುಡುಕಿ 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 ತೆಗಿಲಿಕ್ಕೆ. ಅಂದರೆ ರಾಶಿ ರಾಶಿ ಉಂಟಲ್ಲ, ಎಲ್ಲಿ ಯಾವುದು ಉಂಟಂತ ಗೊತ್ತಾಗೋದಿಲ್ಲ.
ಇಲ್ಲಿ ಎಷ್ಟಿದೆ ಈಗ?
ಇದೊಂದು ನನಗೆ ಇಷ್ಟ ಆಯಿತು. ನಿನ್ನೆ ಕೂಡ ಅಲ್ಲಿ ನಿನ್ನೆ ಹೋಗಿದ್ದೇವಲ್ಲ, ಅಲ್ಲಿ ಕೂಡ ಇತ್ತು ನೆಸ್ಟೋದಲ್ಲಿ, ಆ ನೆಸ್ಟೋದಲ್ಲಿ ಕೂಡ ಇತ್ತು.
ನೈಂಟಿ ನೈನ್ ದಿರಮ್.
ಅದು ಬೇರೆ ಕಲರ್ ಹಾಕಿ ನೋಡಿದೆ, ಒಳ್ಳೆದಿತ್ತು. ಅಂದರೆ ಇವರು ಹೇಳಿದರು ಖಾಲಿ ಪ್ಲೇನ್ ಅಲ್ಲ ಬೇಡ ಅಂತ ಹೇಳಿದರು. ರೇಟು ಕೂಡ ಇದಕ್ಕೆ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ತಗೊಳ್ಳಿಲ್ಲ ನಾನು. ಇಂಥದ್ದೊಂದು ಬ್ಲೌಸಲ್ಲಿ ತಗೊಂಡೆ, ಅದು ಬೇರೆ ಕಲರು. ಎಲ್ಲದಕ್ಕೂ ಆಫರ್ ಪ್ರೈಸ್ ಇದೆ, ಆಫರ್ ಇದೆ, discount twenty five percent forty percent ಎಲ್ಲ ಡಿಸ್ಕೌಂಟ್ ಉಂಟು ಉಂಟು ನೋಡಿ. ಇದಕ್ಕೆ ಫೋ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
Fifty nine twenty five fifty nine twenty five ಅದಕ್ಕೆಲ್ಲ ಸೇಮ್ ರೇಟ್ ಎಲ್ಲ.
ಇನ್ನು ಜೆಂಟ್ಸ್ ಸೆಕ್ಷನ್ಗೆ ಹೋಗುವ. ಸ್ವಲ್ಪ ರೇಟೆಲ್ಲ ತೋರಿಸ್ತೇನೆ, ಯಾರಾದರೂ ಬರುವವರಿದ್ದರೆ ನೋಡ್ಕೊಳ್ಳಿ ರೇಟೆಲ್ಲ. ನನ್ನ ಹಸ್ಬೆಂಡ್ ಎಲ್ಲೋ ಇದ್ದಾರೆ ಈಗ. ಟೀ ಶರ್ಟ್ ಎಲ್ಲ ಬೇಕಿತ್ತು ಅವರಿಗೆ, ನೋಡ್ತಾ ಇದ್ದಾರೆ.
Buy one piece forty four point twenty five fifty ನೈನ್ದ buy two piece sixty nine. ಎಷ್ಟು ಸಿಕ್ಕಣ ಸಿಕ್ಕಣದಲ್ಲ ರೀ?
ಒಂದು
ಆಯ್ತದ ಆಯ್ತದ ಕಿಂಜ ಆಗ್ತದೆ ರೀ ಸೈಜ್ ಸ್ಮಾಲ್ ದಕ್ಕ. ಏತ್ rate? Sixty nine
Forty fifty nine ಆಡ fifty nine fifty nine forty five twenty
forty five
fifty nine forty five twenty.
ಹ್ಞೂ ಹಾಫ್ ಪ್ರೈಸ್
Colour.
ಪಾಡ್ತಿದ್ದಾರೆ ಇತ್ತ ಮೋಣೆಲ್ಲ ಅವೇ ಕಲರ.
ಸರಿ ಕಲರ್ ಇಜ್ಜ.
ಕೆಂಪು.
ಕಲರ್ ಇಜ್ಜ.
ಸ್ಕಿನ್ ಕಲರ್ ಒಂದಲೇ ಕಾಟನ್ ಶೋಕ್ ಉಂಟು. ನೆತ್ತ ರೇಟ್ ಸೆವೆಂಟಿ ನೈನ್. ನೆಟ್ ನೆಟ್ ಉಂದಪ್ಪು ಆಫರ್ ಉಪ್ಪು ಅಂಡ ಐತ ಉಂದುಜ್ಜಿ. Buy two thirty nine thirty ನೈನ್ಗೆ ಎರಡು. Forty percent discount. Seventy nine ನಾವು ಫೋರ್ಟಿ ಸೆವೆನ್ ಸೆವೆಂಟಿ ನೈನ್ ಇದ್ದು ಫೋರ್ಟಿ ಸೆವೆನ್ ಫೋರ್ಟಿ. ಇದೊಂದು ಕಲರ್, ಎರಡು ಮೂರು ಕಲರ್ ಇದೆ ಇದರಲ್ಲಿ. ಒಳ್ಳೆಯದುಂಟು. ಹೆಂಗಿದ್ದವರಿಗೆ ಸೂಪರ್ ಕಾಣ್ತದೆ ಇದು. ಯಂಗ್ಸ್ಟರ್ಗೆಲ್ಲ ಒಳ್ಳೆಯದುಂಟು. ಅದಂಟು ಗ್ರೀನ್ ಕಲರ್ ಸೆವೆಂಟಿ ನೈನ್ ಇದ್ದು ಫೋರ್ಟಿ ಸೆವೆನ್ಗೆ ಇದು. ಸೆವೆಂಟಿ ನೈನ್ ದಿರಮ್ ಇತ್ತು ಫೋರ್ಟಿ ಸೆವೆನ್ಗೆ. ಹಾಂಡೆ ಒಕ್ಕಿ ಒಕ್ಕಿ ಆಯಿತಾ? ಇರ್ನ ಪಕ್ಕ ಒಂದು ಒಕ್ಕದು.
Black colour wow, white colour wow. Sixty nine ಇತ್ತು ಫಿಫ್ಟಿ ಒನ್ಗೆ twenty five percent discount. Forty nine ಇತ್ತು thirty six, forty nine thirty six seventy five, twenty five percent discount. ಇದು ಡೋರ್ ಮ್ಯಾಟ್ ಉಂಟಲ್ಲ, ಆ ಟೈಪ್ ಉಂಟು, ಡೋರ್ ಮ್ಯಾಟ್ ಥರ ಇದೆ. ಫಿಫ್ಟಿ ನೈನ್ ಇದ್ದು forty four twenty five, twenty five percent discount, forty four dirham.
ಇದು ನೋಡಿ, ನಾನು ಉಲ್ಟಾ ಹಾಕಿದ್ದಾರೆ ಅಂತ ಎಣಿಸಿದ್ದು, ಮತ್ತು ಎಲ್ಲನೂ ಹಾಗೆ ಇದೆ. ನನಗೆ ಇದೆಂತ ಎಲ್ಲನೂ ಉಲ್ಟಾ ಹಾಕಿದ್ದಾರೆ ಅಂತ ನೋಡು. ಮತ್ತು ಬಟನ್ ನೋಡುವಾಗ ನೋಡಿ ಉಲ್ಟಾ ಅಲ್ಲ ಅದು, ಅದು ಫ್ಯಾಷನ್ನೇ ಹಾಗೆ ಉಲ್ಟಾ ಬಟ್ಟೆ ಥರ ಉಂಟು ನೋಡಿ, ಸ್ಟಿಚ್ ಅದರದ್ದು ನೋಡಿ. ಇದೊಂದು ಸ್ಟೈಲ್ ಈಗ ಉಲ್ಟಾ ಹಾಕು, ಉಲ್ಟಾ ಹಾಕಿದ ಹಾಕಿದಾಗೆ ಉಂಟು. ಎರಡು ಕಲರ್ ಉಂಟು ಅದರಲ್ಲಿ ನೋಡಿ.
ಬೈ ಒನ್ ಬೈ ಒನ್ಗೆ ಫೋರ್ಟಿ ಫೋರ್ ಉಂಟು, ಜಾಸ್ತಿ ಉಂಟು ಅದೇ ಒಂಜೆಗೆ. Buy two sixty nine, one one eight the sixty nine. ಎರಡು ತಗೊಂಡ್ರೆ ಸಿಕ್ಸ್ಟಿ ನೈನ್, ಒಂದು ತಗೊಂಡ್ರೆ ಫೋರ್ಟಿ ಫೋರ್ ಟ್ವೆಂಟಿ ಫೈವ್. ನಿಮ್ಮಿಷ್ಟ, ಒಂದು ಬೇಕಾದರೆ ಫೋರ್ಟಿ ಫೋರ್ ಕೊಡಿ, ಎರಡು ಬೇಕಾದರೆ ಸಿಕ್ಸ್ಟಿ ನೈನ್ ಕೊಡಿ.
ತುಲಿಂಚಿನ ಬೋಡೆ ಜಿಪ್ಪುದ ಜಿಪ್ಪುದ ಬೋಡೆ ನಾನಂತ ಶೋಕ ಒನ್ ಟ್ವೆಂಟಿ ದಿರಮ್ ಕಮ್ಮಿ.
ಹಾಂ, ಒಂದೇ ಕಡಿಮೆ ಉಂಟು.
Polo polo T shirt
ಹ್ಞೂ,
twenty nine twenty.
Twenty ಗೊತ್ತಾ?
ನಾನು ಶೋಕ್ ತೋಜ ಕಲರ್ ಉಂಟು, ಬ್ಲ್ಯಾಕ್ ಉಂಟು ಒಟ್ಟಿಗೆ ತಾನೆ.
ಒಂದಿನ ಕಲರು ಮೀಡಿಯಂ.
ಕೆಲವು ಕಲರ್ ಉಂಟಲ್ಲ, ಲೈಕ್ ಉಂಟು ಅಂದೆ ಶೋಕ್ ಉಂಡು ತೂವೆರೆಲ್ಲ ಕಮ್ಮಿ ರೇಟಲ್ಲಿ ತೂವೆರೆ ಶೋಕ್ ಉಂಟು. ಕೆಲವು ಕಲರ್ ಉಂಟು.
ಅಡೆ ಪೋಪು ಇಡೆಗೆ ಬೈದು
ಬೇರೆ ಗೊತ್ತು ನಾನು ಇದಕ್ಕೆ ಏರ್ಪರ ಅಂತ.
ಪ್ಯಾಂಟ್ಲ ಉಂಟುಲೆ ತರ್ಟಿ ನೈನ್ದ.
ಹ್ಞೂ.
ಶೋಕ್ ಶೋಕ್ ಉಂಟು ಮಾತ್ರ ಪ್ಯಾಂಟ್ ಅದೇ. ಫುಲ್ ಕಲರ್ ಚೇಂಜ್ ಬರ್ಪುಂಡು ವೀಡಿಯೋ.
ಇದು ನೋಡಿ, ಪಾರ್ಟಿ ವೇರ್ ಇದು ಒಳ್ಳೆಯದುಂಟು. ಚಿಕ್ಕ ಮಕ್ಕಳದ್ದು, ಬಾಯ್ಸಿಗೆ ಇದು ಪಾರ್ಟಿ ವೇರ್ ಒಳ್ಳೆಯದುಂಟು. ಕಲರ್ ಇದು ಖುಷಿ ಆಯ್ತು ನನಗೆ.
ಒನ್ ಫೋರ್ ನೈನ್ ಇದ್ದು ತ್ರಿಬಲ್ ಒನ್. ರೆಡ್ ಇದ್ದಿದೆ. ರೆಡ್ ಇದ್ದು ಕೂಡ same rate. One four nine ಇದ್ದು ತ್ರಿಬಲ್ ಒನ್. ಬ್ಲ್ಯಾಕಲ್ಲಿದೆ. ನೂರ ಹನ್ನೊಂದು ದಿರಮ್, ತ್ರಿಬಲ್ ಒನ್.
ಇನ್ನು ಫುಟ್ವೇರ್ ಸೆಕ್ಷನಿಗೆ ಹೋಗುವ. ಇಲ್ಲಿ ನನಗೆ ಶೂ ಎಲ್ಲ ಬೇಕಿತ್ತು. ಬ್ಯಾಗೆಲ್ಲ ತಗೊಂಡಾಯಿತು, ಸಾರಿ ತಗೊಂಡಾಯಿತು, ಡ್ರೆಸ್ ತಗೊಂಡಾಯಿತು. ಇನ್ನು ಶೂ ಒಂದು ಬೇಕಿತ್ತು, ನೋಡುವ ಉಂಟಾ ಅಂತ. ನೋಡಿ, ಇಲ್ಲಿ ಕೆಲವೆಲ್ಲ ನನಗೆ ತುಂಬ ಇಷ್ಟ ಆಯಿತು. ರೇಟು ಕೂಡ ಅಷ್ಟು ಹೈ ಇಲ್ಲ ಅದು. ನಾವು ಈಗ ಶಾಪಿಂಗ್ ಮಾಲಿಗೆಲ್ಲ ಹೋ ಹೋದರೆ ಅಲ್ಲಿ ತುಂಬ ಕಾಸ್ಟ್ಲಿ ಇರ್ತದೆ. ನಾಲ್ನೂರು ದಿರಮು, ಒಂದು ಸಾವಿರ, ಎರಡು ಸಾವಿರ ಕೆಲವು ಶಾಪಿಂಗ್ ಮಾಲಲ್ಲೆಲ್ಲ ಇರ್ತದೆ. ಇಲ್ಲಿ ನೋಡಿ, ಏಯ್ಟಿ ನೈನ್ ದಿರಮ್ಗೆ ಉಂಟು. ಸೇಮ್ ರೇಟ್ ಇಲ್ಲ, ಬೇರೆ ಬೇರೆ ರೇಟ್ ಉಂಟು. ನೋಡಬೇಕು ಯಾವುದು ತಗೊಳ್ಳೋದು ಅಂತ. ಖುಷಿ ಆಯ್ತೆಲ್ಲ ನೋಡುವಾಗ ನನಗೆ. ಇಷ್ಟು ಚೀಪಲ್ಲಿ ಬೇರೆ ಕಡೆ ಸಿಗೋದಿಲ್ಲ. ನಾವು ನೋಡಿದ್ದೆ ಅಲ್ವ ಎಲ್ಲ ಶಾಪಿಂಗ್ ಮಾಲಲ್ಲಿ ಅಂತೂ three fifty, four hundred, five hundred ಹೀಗೆ ಉಂಟು.
ರಡ್ಡಿಗೆ ಫೋರ್ಟಿ ನೈನ್ ಈ ಕಡೆ ಅಭಿಗಾಣ ಪಾಡು.
ರಡ್ಡೆಗೆ ಫೋರ್ಟಿ ನೈನ್, ರಡ್ಡೆ forty nine.
ಅಭಿ ಬರೋಡು ತೂವೊಡು. ಹ್ಞೂ, one piece ಇದು ಒನ್ ಟ್ವೆಂಟಿ ನೈನ್.
Small size. ಹತ್ರ ಒಂದು ಅಂಗಿ ಕೊತ್ತಾವ್ ಕೊತ್ತಾವ್ ಜೊತೆ ಯೂನಿಫಾರ್ಮ್ ಲಕ್ಕೊಂಡು ಬತ್ತಿನೇನೇಕ ಈತ ಸಿಕ್ಕ ಬತ್ತಿನೇನೇಕ.
ಅವು ಪೂರ ಸೈಜ್ ಇಜ್ಜಿ ಈಗ ಸೈಜ್ ಐಕ್ ಪೂರ ಪಾಡ್ ಪಂಡ ಪಾಡ್. ಹಾಂ, ಬತ್ತಿ ಜಸ್ಟ್ ಎನ್ಕ್ವೈರಿ ಮಾಡ್ತಾರೆ.
ಹಾಂ, ಒಂದು
ನೋಡಿ, ನಮ್ಮ ಟ್ರಾಲಿ ಫುಲ್ ಆಗಿದೆ. ನಾವು ಬಂದದ್ದು ಬೇರೆ ಕೆಲಸಕ್ಕೆ ಬಂದದ್ದು, ಆದರೆ ಇಲ್ಲಿ ಬಟ್ಟೆ ರಾಶಿ ನೋಡಿ ಉಂಟಲ್ಲ, <laughs> ಎಲ್ಲ ಶಾಪಿಂಗ್ ಆಯಿತು ಇವತ್ತೇ. ಎಲ್ಲನೂ ಸಿಕ್ಕಿತು ನನಗೆ. ಕೆಲವೆಲ್ಲ ಸಾಮಾನು ಬೇಕಿತ್ತು, ಎಲ್ಲ ಒಂದೇ ಜಾಗದಲ್ಲಿ ಸಿಕ್ಕಿತ್ತು. ತುಂಬ ಖುಷಿ ಆಯಿತು, ಎಲ್ಲ ಸಿಕ್ಕಿತಲ್ವ, ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ನನ್ನ ಶಾಪಿಂಗ್ ಫಿನಿಶ್ ಆಯಿತು. ನನ್ನ ಹಸ್ಬೆಂಡ್ ಕೂಡ ಫುಲ್ ಖುಷಿ ಇವತ್ತು. ನೋಡಿ, ಹೊರಗಡೆ ಹೀಗೆ ಉಂಟು ನೋಡಿ. ಈಗ ನಮಗೆ ಪುನೊಂದು ನೆಸ್ಟೋಗೆ ಹೋಗಬೇಕು. ಅಂದರೆ ನಿನ್ನೆ ಒಂದು ನೆಸ್ಟೋಗೆ ಹೋಗಿದ್ದೆಲ್ಲ, ಅಲ್ಲಿ ಮಗನಿಗೆ ಎರಡು ಶರ್ಟ್ ತಂದದ್ದು, ಅವನಿಗೆ ಬೇಡಂತೆ. ಸೈಜ್ ಕೂಡ ಸ್ವಲ್ಪ ಚೇಂಜಸ್ ಉಂಟು. ಈಗ ಅಲ್ಲಿಗೆ ಹೋಗಲಿಕ್ಕೆ ಉಂಟು, ಅದು ಚೇಂಜ್ ಮಾಡಲಿಕ್ಕೆ. ಇಲ್ಲಿ ನಾವು ಚೇಂಜ್ ಮಾಡ್ತೀರಾ ಕೇಳಿದ್ದೆವು, ಇಲ್ಲಿ ಮಾಡೋದಿಲ್ಲ, ಅಲ್ಲಿಗೆ ಹೋಗಬೇಕಂತ ಹೇಳಿದರು. ಈಗ ಅಲ್ಲಿಗೆ ಹೋಗ್ತಿದ್ದೇವೆ. ಅವನು ಬೇಡ ಹೇಳಿದ. ನೋಡಿ, ಈಗ ಪುನಃ ನೆಸ್ಟಿಗೆ ಬಂದದ್ದು, ನಿನ್ನೆ ಇಲ್ಲಿಗೆ ಬಂದದ್ದು. ಇಲ್ಲಿ ಕೆಲವೆಲ್ಲ ತಗೊಂಡಿದ್ದೆ ನಾನು, ಜಾಸ್ತಿ ಏನಿಲ್ಲ, ಒಂದು ಟಾಪ್ ಏನು ತಗೊಂಡಿದ್ದೇನೆ. ಮತ್ತು ಇವರು ಕೂಡ ತಗೊಂಡಿದ್ದರು ನಿನ್ನೆ ಇಲ್ಲಿ ಕೂಡ ಟೀ ಶರ್ಟ್ ಎಲ್ಲ. ಮತ್ತು ಮಗನಿಗೆ ಎರಡು ತಗೊಂಡದ್ದಲ್ಲ, ಅದು ಆ ನೆಸ್ಟೋದಲ್ಲಿ ಚೇಂಜ್ ಮಾಡೋದಿಲ್ಲ, ಇಲ್ಲಿಗೆ ಬರಬೇಕಂತ ಹೇಳಿದರು. ಪುನಃ ನಾವು ನಿನ್ನೆ ಬಂದದ್ದಕ್ಕೆ ಇಲ್ಲಿಗೆ ವಾಪಸ್ ಬಂದು ಅವನಿಗೆ ಬೇಡ ಹೇಳಿದ, ಅದಕ್ಕೆ ಅದನ್ನು ಅಲ್ಲೇ ಅದನ್ನು ಚೇಂಜ್ ಮಾಡಿ ಮತ್ತು ನಮ್ಮ ಗ್ರೋಸರಿ ಏನಾದರೂ ತಗೊಳ್ಬೇಕಂತ ಇದ್ದೇವೆ. ಇಲ್ಲಿ ಮಾತ್ರ ಪುನಃ ಹುಡುಕಿ ಕೂತ್ರೆ ತುಂಬ ಕಷ್ಟ ಅಲ್ಲ. ನೋಡಿ, ಗ್ರೋಸರಿ ತಗೊಂಡು ಈಗ ಮನೆಗೆ ಹೋಗ್ತಿದ್ದೇವೆ. Thanks for watching, bye bye ಎಲ್ರಿಗೂ. ಡಿಕ್ಕಿಯೆಲ್ಲ ಫುಲ್ ಆಗಿದೆ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನೆಲ್ಲ ತಂದಿದ್ದೇನೆ ಎಲ್ಲ ತೋರಿಸ್ತೀನಿ.